ಎಲ್ರಿಗೂ ನಮಸ್ತೆ. ಸಮರ್ಥ ಅಕಾಡೆಮಿ ಪರವಾಗಿ ಎಲ್ರಿಗೂ ಸ್ವಾಗತ. ಮುಂಬರುವಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಗಮನದಲ್ಲಿಟ್ಟುಕೊಂಡು ಈಗಾಗಲೇ ನಡೆದಿರ್ತಕ್ಕಂಥ ಸಾಮಾನ್ಯ ಕನ್ನಡ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೊಳಪಡಿಸ್ತಾ ಇದ್ದೆ. 2017 FDA ಸಾಮಾನ್ಯ ಕನ್ನಡ ವಿಷಯ ಸಂಕೇತ 168, ಕ್ವಶನ್ ಪೇಪರ್ ಶ್ರೇಣಿ C. ಇದರಲ್ಲಿ ಸುಮಾರು 60 ಪ್ರಶ್ನೆಗಳನ್ನು ನೋಡಿದ್ದು, ವ್ಯಾಕರಣಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನ ಚರ್ಚೆ ಮಾಡ್ತಾ ಇದ್ದು, ಇನ್ನು 15ರಿಂದ 16 ವ್ಯಾಕರಣಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು, ಬೇರೆ ಬೇರೆ ಸಾಮಾನ್ಯ ಕನ್ನಡಕ್ಕೆ ಪಟ್ಟಂಥ ಪ್ರಶ್ನೆಗಳು, ಒಟ್ಟು 40 ಪ್ರಶ್ನೆಗಳಿದ್ದಾವೆ. ಎಲ್ರಿಗೂ ನಮಸ್ತೆ. ಆಡಿಯೋ ಕ್ಲಿಯರ್ ಇದೆಯಾ? ಲಾಸ್ಟ್ ಕ್ಲಾಸಲ್ಲಿ 62ನೇ ಪ್ರಶ್ನೆ, ಸಾರಿ 61ನೇ ಪ್ರಶ್ನೆ, ತೋಟವನ್ನು ಎಂಬ ಪದದಲ್ಲಿ ಡ್ಯಾಶ್ ಸಂಧಿ ಇದೆ. ವೃದ್ಧಿ ಸಂಧಿ, ಗುಣಸಂಧಿ, ಆಗಮ ಸಂಧಿ, ಆದೇಶ ಸಂಧಿ, ಆಗಮ ಸಂಧಿ, ವಕಾರಾಗಮ ಸಂಧಿ. ಇಷ್ಟನ್ನ ನೋಡಿದ್ದು. ಇವತ್ತಿನ ತರಗತಿಯಲ್ಲಿ 59ನೇ ಪ್ರಶ್ನೆಯಿಂದ ಹಾಲಿನಲ್ಲಿ ಸಕ್ಕರೆ ಇಲ್ಲ ಎನ್ನುವುದು ಡ್ಯಾಶ್ ವಾಕ್ಯ, ಕ್ರಿಯಾರ್ಥಕ ವಾಕ್ಯ, ವೈಷಯಿಕ ವಾಕ್ಯ, ಪ್ರಸ್ತಾವನಾ ವಾಕ್ಯ, ನಿಷೇಧಾರ್ಥಕ ವಾಕ್ಯ. ಇವುಗಳಿಗೆ ಸಂಬಂಧಪಟ್ಟಂತೆ 2015ರಿಂದ ಪ್ರಶ್ನೆಗಳನ್ನ ಕೊಡ್ತಿದ್ದಾರೆ. ಮೊದಲ ಬಾರಿಗೆ ವೈಷಯಿಕ ವಾಕ್ಯದ ಬಗ್ಗೆ 2015ರಲ್ಲಿ ಪ್ರಶ್ನೆ ಕೊಟ್ಟರು. ನಂತರ ಒಂದ್ಸರಿ 4 ಪ್ರಶ್ನೆ, ಒಂದ್ಸರಿ 2 ಪ್ರಶ್ನೆ ಈ ಥರನೇ ಬರ್ತಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನಾನು ಯೂಟ್ಯೂಬಲ್ಲಿ ಕ್ಲಾಸ್ ಮಾಡಿದ್ದೀನಿ, ನೀವು ನೋಡಿ. ವಾಕ್ಯವನ್ನು ಓದ್ಕೊಂಡ್ರೆ ಕೆಲವೊಂದು ಸಾರಿ ಅರ್ಥವನ್ನು ಗ್ರಹಿಸ್ಬೋದು. ಆದರೆ ಇದು ಹೊಸ ವಿಷಯ ಆಗಿರೋದ್ರಿಂದ ನಿಮಗೆ ಕ್ಲಾಸ್ ಕೇಳಲಿಲ್ಲ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನೀವು ಸರ್ಚ್ ಮಾಡಿ ವೈಷಯಿಕ ವಾಕ್ಯ ಅಂತ ಯೂಟ್ಯೂಬಲ್ಲಿ ಅಥವಾ ಸಮರ್ಥ ಅಕಾಡೆಮಿನಲ್ಲೇ ನೀವು ಸರ್ಚ್ ಮಾಡಿದ್ರು ನಿಮಗೆ ಸಿಗುತ್ತೆ. ಹಾಲಿನಲ್ಲಿ ಸಕ್ಕರೆ ಇಲ್ಲ ನಿಷೇಧಾರ್ಥಕ ವಾಕ್ಯ. 62ನೇ ಪ್ರಶ್ನೆ, ಹೊಸಗನ್ನಡ ಎಂಬ ಪದದಲ್ಲಿ ಡ್ಯಾಶ್ ಸಂಧಿ ಇದೆ. ಸಾಮಾನ್ಯ ಕನ್ನಡದಲ್ಲಿ ಸಂಧಿ ಮತ್ತು ಸಮಾಸದ ಬಗ್ಗೆ ಪ್ರಶ್ನೆ ಇದ್ದೇ ಇರ್ತವೆ. ಅವೆರಡು ಟಾಪಿಕ್ನ ತುಂಬ ಚೆನ್ನಾಗಿ ಓದ್ಕೊಳ್ಳಿ. ನೀವು ಮೊದಲು ಬಿಡಿಸಿ ಬರ್ಕೋಬೇಕು.
ಸಂಧಿ ಕೇಳಿದಾಗ ಸಂಧಿ ಥರ ಬಿಡಿಸ್ಬರ್ಕೋಬೇಕು, ಸಮಾಸ ಕೇಳಿದಾಗ ವಿಗ್ರಹ ವಾಕ್ಯವನ್ನು ಮಾಡ್ಕೋಬೇಕು. ಇದು ಸರಳವಾಗಿದೆ. ಅದರ ಕಠಿಣವಾದಂಥ ಪ್ರಶ್ನೆಗಳು ಬಂದಾಗ ನಿಮಗೆ ಯಾವ ಸಂಧಿ ಅಂತ ಗೊತ್ತಾಗಲಿಲ್ಲ ಅಂದರೆ ಬಿಡಿಸಿ ಬರ್ಕೊಂಡ್ರೆ ಗೊತ್ತಾಗುತ್ತೆ. ಹೊಸ ಪ್ಲಸ್ ಕನ್ನಡ ಹೊಸಗನ್ನಡ ಆಗಿದೆ. ಪೂರ್ವ ಪದದ ಕೊನೆ ಸ್ವರ, ಉತ್ತರ ಪದದ ಆದಿ ವ್ಯಂಜನ, ವ್ಯಂಜನಕ್ಕೆ ಸ್ವರ ಸೇರಿಕೊಂಡು ಕಾ ಆಗಿದೆ. ಇದು ವ್ಯಂಜನ ಸಂಧಿ ಆಗುತ್ತೆ. ವ್ಯಂಜನ ಸಂಧಿ ಆಗುತ್ತೆ ಅಂದರೆ ಇಲ್ಲಿ ಆಗಮ ಸಂಧಿ, ಸ್ವರ ಸಂಧಿ, ಎಣ್ ಸಂಧಿ, ಸ್ವರ ಸಂಧಿ, ಲೋಪ ಸಂಧಿ, ಸ್ವರ ಸಂಧಿ. ಆದೇಶ ಹೊಸ ಪ್ಲಸ್ ಕನ್ನಡ ಹೊಸಗನ್ನಡ, ಕಕಾರಕ್ಕೆ ಕಕಾರ ಆದೇಶವಾಗಿ ಬರುವಂಥದ್ದು. ಉತ್ತರ ಆದೇಶ ಸಂಧಿ. ಇದು ಸರಳವಾಗಿರೋದ್ರಿಂದ ಗೊತ್ತಾಗುತ್ತೆ. ಒಂದು ವೇಳೆ ಕಠಿಣವಾದಂಥ ಪ್ರಶ್ನೆಗಳು ಬಂದರೆ ನಿಮಗೆ ಯಾವ ಸಂಧಿ ಅಂತ ಗುರುತಿಸ್ಲಿಕ್ಕೆ ಆಗಲಿಲ್ಲ ಅಂದರೆ ಬಿಡಿಸಿ ಬರ್ಕೊಳ್ಳಿ. ಬಿಡಿಸಿ ಬರ್ಕೊಂಡಾಗ ಪೂರ್ವ ಪದದ ಕೊನೆ ಉತ್ತರ ಪದದ ಆದಿಯಲ್ಲಿ ಸ್ವರ ಬರ್ತಿದೆಯಾ ವ್ಯಂಜನ ಬರ್ತಿದೆಯಾ ಅಂತ ನೋಡಿಕೊಂಡು ಆಪ್ಷನ್ಗಳನ್ನ ನೀವು ಬೇಕಾದರೆ ರಿಮೂವ್ ಮಾಡಿಕೊಂಡು ಉತ್ತರನ ಗುರುತಿಸ್ಬೋದು. 60. ನೂರಾರು ಎಂಬ ಪದದಲ್ಲಿ ಡ್ಯಾಶ್ ಸಂಧಿ ಇದೆ. ಸವರ್ಣ ದೀರ್ಘ ಸಂಧಿ, ಲೋಪ ಸಂಧಿ, ಆಗಮ ಸಂಧಿ, ಆದೇಶ ಸಂಧಿ. ಒಂದೇ ಪ್ರಶ್ನೆ ಪತ್ರಿಕೆಯಲ್ಲಿ ಒಂದೇ ಸಂಧಿ ಬಗ್ಗೆ 2-3 ಪ್ರಶ್ನೆಗಳು ಕೊಡಲ್ಲ, ಅಂದರೆ ಕೊಟ್ಟೇ ಇಲ್ಲ ಅಂತಲ್ಲ, ಒಂದೆರಡು ಸರಿ ಆಗಿದೆ, ಸಾಮಾನ್ಯವಾಗಿ ಕೊಡಲ್ಲ, ಅದು ನಿಮ್ಮ ಗಮನದಲ್ಲಿರಲಿ. ಇದನ್ನು ಅಷ್ಟೇ ಬಿಡಿಸಿ ಬರ್ಕೊಳ್ಳಿ. ಬಿಡಿಸಿ ಬರ್ಕೊಂಡಾಗ ನಿಮಗೆ ಉತ್ತರವನ್ನು ನೀವು ಈಸಿಯಾಗಿ ಗುರುತಿಸ್ಬೋದು. ಅಂದರೆ ಪೂರ್ವ ಪದದ ಕೊನೆ ಉತ್ತರ ಪದದ ಆದಿನಲ್ಲಿ ಸ್ವರ ಬರ್ತಾ ಇರೋದ್ರಿಂದ ಇದು ಸ್ವರ ಸಂಧಿ. ಅದು ಸಂಸ್ಕೃತ ಸ್ವರ ಸಂಧಿನಾರು ಆಗ್ಬೋದು ಅಥವಾ ಕನ್ನಡ ಸ್ವರ ಸಂಧಿನಾದರೂ ಆಗ್ಬೋದು. ಅಂದರೆ ಆದೇಶ ಸಂಧಿ ಉತ್ತರ ಆಗಲ್ಲ. ಹಾಗೆ ಸವರ್ಣಗಳು ಬರ್ತಿಲ್ಲ, ಹಾಗಾಗಿ ಸವರ್ಣ ದೀರ್ಘ ಸಂಧಿನೂ ಆಗಲ್ಲ. ಲೋಪಸಂಧಿ ಅಥವಾ ಆಗಮ ಸಂಧಿ. ಪೂರ್ವ ಪದದ ಕೊನೆಯಲ್ಲಿರ್ತಕ್ಕಂಥ ಉಕಾರ ಲೋಪ ಆಗುತ್ತೆ, ರಾ ಉಳ್ಕೊಳುತ್ತೆ. ಉತ್ತರ ಪದದ ಆದಿಯಲ್ಲಿರ್ತಕ್ಕಂಥ ಆಕಾರ ಸೇರಿಕೊಂಡು ರಾ ಆಗುತ್ತೆ, ದೀರ್ಘ ಸ್ವರ.
ನೀವು ಈ ಥರ ಮಾಡಿಕೊಂಡ್ರೆ 106 ಲೋಪಸಂಧಿ ಅಂತ ಗೊತ್ತಾಗುತ್ತೆ. ಕೆಲವೊಂದು ಸಾರಿ ಬಿಡಿಸ್ಬರ್ದಲ್ಲೇ ಉತ್ತರ ಬರೆಯೋಕೆ ಹೋದರೆ ತಪ್ಪಾಗ್ಬಿಡ್ತವೆ, ಅದಕ್ಕೆ ಬಿಡಿಸ್ ಬರ್ಕೊಳ್ಳಿ ಅಂತ ಹೇಳಿದ್ದು. ಮುಂದೆ ಪ್ರಶ್ನೆ ಪತ್ರಿಕೆಗಳಲ್ಲಿ ಸಿಗುತ್ತೆ, ನಾನು ಸಿಕ್ಕಿದಾಗ ನಿಮಗೆ ಹೇಳ್ತೀನಿ. ಉದಾಹರಣೆಗೆ ಒಂದು ತಿರುಗಾಟ ಅಂತ ಒಂದ್ಸರಿ ಕೊಟ್ಟಿದ್ದಾರೆ, 2008 FDA ಇರಬೇಕು. ಯಾವ ಸಂಧಿ ಅಂದಾಗ ನೀವು ಬಿಡಿಸ್ ಬರ್ಕೊಳ್ಳಿಲ್ಲ, ಹಾಗೆ ಉತ್ತರವನ್ನು ಮಾಡೋಕ್ಕೋದ್ರೆ ತಪ್ಪಾಗ್ಬಿಡುತ್ತೆ. ಆನ್ಸರ್ ಮಾಡಿ ಲೈವಲ್ಲಿ ಇರ್ತಕ್ಕಂಥವರೆಲ್ಲ. ನಮಸ್ತೆ. ನಮಸ್ತೆ ನಮಸ್ತೆ ಚಂದ್ರಶೇಖರ್ ಅವರೇ. ನೀವು ವೆಬ್ಸೈಟ್ ಮೂಲಕ ಲೈವಿಗೆ ಜಾಯ್ನ್ ಆದರೆ ಪೋಲ್ ಅಟೆಂಡ್ ಮಾಡ್ಬೋದು. ಸಂಧಿಗಳನ್ನ ಕೊಟ್ಟಾಗ ಬಿಡಿಸಿ ಬರ್ಕೊಳ್ಳಿ, ಹಾಗೆ ಮನಸ್ಸಲ್ಲಿ ಗೆಸ್ ಮಾಡಿ ಕ್ಯಾಲ್ಕುಲೇಷನ್ ಮಾಡೋದು ಬೇಡ. ತಿರುಗಾಟ ಲೋಪಸಂಧಿ, ಆದೇಶ ಸಂಧಿ. ಇದು ತಕ್ಷಣಕ್ಕೆ ನೋಡಿದಾಗ ನಿಮಗೆ ಗ ಬಂದಿರೋದ್ರಿಂದ ಇದು ಆದೇಶ ಸಂಧಿ ಅಂತ ಅನಿಸುತ್ತೆ. ಈ ಥರ ತಿರು ಪ್ಲಸ್ ಕಾಟ ಅಂತ ಬಿಡಿಸಿ ಬರ್ಕೊಂಡ್ರೆ ಆಗ ಆದೇಶ ಸಂಧಿ ಅಂತ ಅನಿಸುತ್ತೆ, ಆದರೆ ತಪ್ಪು. ನೀವು ಬಿಡಿಸಿ ಬರ್ಕೋಬೇಕಾದ್ರೆ ತಿರುಗು ಪ್ಲಸ್ ಆಟ, ತಿರು ಪ್ಲಸ್ ಕಾಟ ಅಂತ ಯಾಕೆ ಬಿಡಿಸಿ ಬರ್ಕೋಬಾರ್ದು, ತಿರುಗು ಪ್ಲಸ್ ಕಾಟ ಆಟ ಅಂತ ಯಾಕೆ ಬಿಡಿಸಿ ಬರ್ಕೋಬೇಕು ಅಂದರೆ ಆ ಪದದಲ್ಲಿರ್ತಕ್ಕಂಥ ಅಥವಾ ಅದು ಸಾಧಿತ ಶಬ್ದ, ಅದರಲ್ಲಿರ್ತಕ್ಕಂಥ ಅರ್ಥವನ್ನು ನೀವು ಗ್ರಹಿಸಬೇಕು. ಅರ್ಥವನ್ನು ಗ್ರಹಿಸಿದಾಗ ಅಲ್ಲಿ ನೀವು ತಿರು ಪ್ಲಸ್ ಕಾಟ ಅಂತ ಬಿಡಿಸಿ ಬರ್ಕೊಳಕ್ಕಾಗಲ್ಲ, ತಿರುಗು ಪ್ಲಸ್ ಆಟ ಅಂತ ಬಿಡಿಸಿ ಬರ್ಕೊಂಡ್ರೆ ಉಕಾರ ಲೋಪ ಆಗುತ್ತೆ. ಹಾಗಾಗಿ ಇದಕ್ಕೆ ಉತ್ತರ ಲೋಪ ಸಂಧಿ ಆಗುತ್ತೆ. ಅದಕ್ಕೆ ಯಾವುದೇ ಪ್ರಶ್ನೆಗಳಿದ್ರು ನೀವು ಬಿಡಿಸಿ ಬರ್ಕೊಳಕ್ಕೆ ಟ್ರೈ ಮಾಡಿ. 65ನೇ ಪ್ರಶ್ನೆ, ಹಳಗನ್ನಡಕ್ಕೆ ಸಂಬಂಧಪಟ್ಟಂತೆ ಒಂದು ಅಥವಾ ಎರಡು ಪ್ರಶ್ನೆಗಳು ಇತ್ತೀಚೆಗೆ ಕೊಡ್ತಿದ್ದಾರೆ. ಏಳಿಂ ಎಂಬುದು ಡ್ಯಾಶ್ ಪದ, ನಿಷೇಧಾರ್ಥಕ, ಸಂಭವನಾರ್ಥಕ, ವಿದ್ಯಾರ್ಥಕ, ಸಂದೇಹಾರ್ಥಕ. ಕ್ರಿಯಾಪದದಲ್ಲಿ ಬರುವಂಥ ವಿಚಾರ. ಏಳಿಂ ಎಂಬ ಪದ ನಿಷೇಧಾರ್ಥಕ, ಸಂಭವನಾರ್ಥಕ, ವಿದ್ಯಾರ್ಥಕ, ಸಂದೇಹಾರ್ಥಕ.
ನೀವು ಅರ್ಥವನ್ನು ಗ್ರಹಿಸಿದ್ರೆ ಹೇಳಿಂ ಅನ್ನೋದು ವಿದ್ಯಾರ್ಥಕ ಪದ ಅಥವಾ ವಿದ್ಯಾರ್ಥಕ ಕ್ರಿಯಾಪದ. ಈ ಪ್ರಶ್ನೆ ಪತ್ರಿಕೆಯಲ್ಲಿ 63ರವರೆಗೆ 65ರವರೆಗೆ ವ್ಯಾಕರಣಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಕೊಟ್ಟಿದ್ದಾರೆ. 66ರಿಂದ 69 ಸೂಚನೆ: ಕೆಳಗಿನ ಪ್ರಶ್ನೆಗಳಲ್ಲಿ ಪ್ರಶ್ನೆ ಸಂಖ್ಯೆ 66ರಿಂದ 69 ಕನ್ನಡ ಮೂಲದ್ದು ಅಲ್ಲದ ಅನ್ಯ ಭಾಷೆಯಿಂದ ಸ್ವೀಕೃತವಾದ ಶಬ್ದವನ್ನು ಗುರುತಿಸಿ. ದೇಶಿ ಅಂದರೆ ಕನ್ನಡ ಪದ, ಅನ್ಯ ದೇಶಿ ಅಂದರೆ ಕನ್ನಡವನ್ನು ಬಿಟ್ಟು ಬೇರೆ ಭಾಷೆಯ ಶಬ್ದಗಳು. ಕೆಲವರು ಡೌಟ್ ಕೇಳ್ತೀರಾ, ಅನ್ಯ ದೇಶ ಅಂದರೆ ಬೇರೆ ದೇಶದ ಭಾಷೆಯ ಶಬ್ದಗಳು ಅಂತ. ಇಲ್ಲ, ಅನ್ಯ ದೇಶ ಅಂದರೆ ಕನ್ನಡವನ್ನು ಬಿಟ್ಟು ಬೇರೆ ಭಾಷೆಯ ಶಬ್ದಗಳು. ಇಲ್ಲಿ ದೇಶ ಅಂದರೆ ಪ್ರದೇಶವಾಚಕವಾಗಿ ಬಳಕೆ ಆಗುವಂಥ ಶಬ್ದ. ಪ್ರಶ್ನೆ ಪತ್ರಿಕೆಯಲ್ಲಿ ಆ ವರ್ಡ್ ಏನು ಬಳಸ್ತಾ ಇಲ್ಲ, ಅನ್ಯ ಭಾಷೆಯಿಂದ ಸ್ವೀಕೃತವಾದಂಥ ಶಬ್ದ ಅಂತಲೇ ಕೊಟ್ಟಿದ್ದಾರೆ. ಹಾಗಾಗಿ ಯಾವುದೇ ಗೊಂದಲ ಇಲ್ಲ. ಇಲ್ಲಿ 4 ಪದ ಕೊಟ್ಟಿರ್ತಾರೆ, ದಾರಿ, ಆದಿ, ರಸ್ತೆ, ಕಾಡು ಅಂತ. ತುಂಬ ಜನ ಹೇಳುವಂಥದ್ದು ಇದು ಕಠಿಣ ಅಂತ. ಪ್ರಾರಂಭದಲ್ಲಿ ಇದು ಕಠಿಣ ಅಂತ ಅನಿಸುತ್ತೆ. ನೀವು ಸ್ವಲ್ಪ ವರ್ಕ್ ಮಾಡಿದ್ರೆ ಅಥವಾ ಸಿದ್ಧತೆಯನ್ನು ಮಾಡಿದ್ರೆ ನಿಮಗೆ, ಅಥವಾ ಕೆಲವೊಂದು ಅತ್ಯುತ್ತಮವಾದಂಥ ಪುಸ್ತಕಗಳನ್ನು ಓದ್ಕೊಂಡ್ರೆ ನಿಮಗೆ ಅನುಕೂಲ ಆಗುತ್ತೆ. ಆಗ ಗುರುತಿಸ್ಬೋದು. ಇದರಲ್ಲಿ ರಸ್ತೆ ಅನ್ನುವಂಥದ್ದು ಬೇರೆ ಭಾಷೆಯ ಶಬ್ದ, ಉಳಿದಂಥ ದಾರಿ, ಆದಿ, ಕಾಡು ಇವು ಕನ್ನಡ ಭಾಷೆಯ ಶಬ್ದಗಳು. ಅವರೇ ಉದಾಹರಣೆಗೆ ಕೊಟ್ಟಿರುವಂಥ ಪ್ರಶ್ನೆ 66. ಆನ್ಸರ್ ಮಾಡಿ ಎಲ್ಲರೂ. ನೆಲ, ಜಲ, ಹೊಲ, ಬಿಲ. ಇದರಲ್ಲಿ ಒಂದು ಬೇರೆ ಭಾಷೆಯ ಶಬ್ದ, 3 ಕನ್ನಡ ಶಬ್ದಗಳು. ಇದರಲ್ಲಿ ನೀವು ತೀನಂಶಿ ಅವರ ಕನ್ನಡ ಮಾಧ್ಯಮ ವ್ಯಾಕರಣ ಪುಸ್ತಕವನ್ನು ಓದ್ಕೊಂಡ್ರೆ ನೆಲ, ಜಲ, ನೆಲ, ಹೊಲ ಇವು ಕನ್ನಡ ಶಬ್ದಗಳು ಅಂತ ಅಲ್ಲೇ ಒಂದು ಪಟ್ಟಿ ಕೊಟ್ಟಿದ್ದಾರೆ, ಅದರಲ್ಲೇ ಗೊತ್ತಾಗುತ್ತೆ. ಹೇಗೆ ಗುರುತಿಸ್ಬೋದು ಅಂದರೆ, ನೀವು ಸಂಸ್ಕೃತ ಸಂಧಿಗಳಿರ್ತಾವಲ್ಲ, ಸಂಸ್ಕೃತ ಸಂಧಿಗಳಾಗಬೇಕು ಅಂದರೆ ಎರಡು ಪದಗಳು ಸಂಸ್ಕೃತ ಶಬ್ದಗಳೇ ಆಗಿರಬೇಕು. ನೀವು ಜಲ ಅನ್ನುವಂಥ ಶಬ್ದವನ್ನು ನೋಡಿ, ತುಂಬ ಕಡೆ ಜಲ ಪ್ಲಸ್ ಅಂತರ್ಗಾಮಿ, ಜಲಾಂತರ್ಗಾಮಿ, ಅಥವಾ ಜಲಜ ಪ್ಲಸ್ ಅಕ್ಷಿ, ಜಲಜಾಕ್ಷಿ, ಈ ಥರ ಸುಮಾರು ಶಬ್ದಗಳಲ್ಲಿ ಸವರ್ಣ ದೀರ್ಘ ಸಂಧಿ ಆಗುತ್ತೆ. ಅಲ್ಲಿ ಸವರ್ಣ ದೀರ್ಘ ಸಂಧಿ ಆಗುತ್ತೆ ಅಂತ ಹೇಳಿದ್ರೆ ಅದು ಸಂಸ್ಕೃತ ಪದನೇ ಆಗಿರುತ್ತೆ. ಆ ಥರ ಜಲ ಅನ್ನೋದು ಸಂಸ್ಕೃತ ಪದ ಅಂತ ಗುರುತಿಸ್ಬೋದು. ಇನ್ನು ನೆಲ ಪ್ಲಸ್ ಅನ್ನು ನೆಲವನ್ನು, ಹೊಲ ಪ್ಲಸ್ ಅನ್ನು ಹೊಲವನ್ನು, ಬಿಲ ಪ್ಲಸ್ ಅನ್ನು ಬಿಲವನ್ನು, ಈ ರೀತಿ ನೀವು ಆನ್ಸರ್ನ ಗುರುತಿಸ್ಬೋದು ಕನ್ನಡ ಮತ್ತು ಸಂಸ್ಕೃತ ಶಬ್ದಗಳು ಅಂದಾಗ. ಜಲ ಅನ್ನೋದು ಸಂಸ್ಕೃತ ಶಬ್ದ. ಇಲ್ಲಿ 67 ಪೆನ್ನು, ಚಿನ್ನ, ಕೆನ್ನೆ, ಸನ್ನೆ. ಕೆಲವರಿಗೆ ಏನು ಡೌಟು ಅಂತ ಹೇಳಿದ್ರೆ, ತತ್ಸಮಗಳು ಇವು ಸಂಸ್ಕೃತ ಶಬ್ದಗಳು, ತದ್ಭವಗಳಿದಾವಲ್ಲ ಇವು ಸಂಸ್ಕೃತ ಶಬ್ದಗಳ ಕನ್ನಡ ಶಬ್ದಗಳ ಅಂತ. ಪ್ರಶ್ನೆ ಪತ್ರಿಕೆಯಲ್ಲಿ ಏನಾಗಿದೆ ಅಂದರೆ, ಕೆಲವೊಂದು ಸಾರಿ ತದ್ಭವಗಳನ್ನು ಅನ್ಯದೇಶ ಶಬ್ದಗಳು ಅಂತ ಕೊಟ್ಟಿದ್ದಾರೆ, ಕೆಲವೊಂದು ಸಾರಿ ತದ್ಭವಗಳನ್ನು ದೇಶ ಶಬ್ದ ಅಂತ ಕೊಟ್ಟಿದ್ದಾರೆ. ಅಂದರೆ ನೀವು ನಾಲ್ಕು ಆಪ್ಷನ್ ನೋಡ್ಕೋಬೇಕು, ನಾಲ್ಕು ಆಪ್ಷನ್ ನೋಡ್ಕೋಬೇಕು. ನಾಲ್ಕು ಆಪ್ಷನ್ ನೋಡಿಕೊಂಡು ಅದರಲ್ಲಿ ಸಂಸ್ಕೃತ ಪದ ತತ್ಸಮ ಇದ್ದರೆ, ಅಂದರೆ ಸಂಸ್ಕೃತ ಪದ ಇದ್ದರೆ ಅದು ಅನ್ಯದೇಶೀಯ. ಇಲ್ಲಿ ನೋಡಿ, ಸನ್ನೆ ಅನ್ನೋದು ತದ್ಭವ, ತದ್ಭವ, ಸನ್ನೆ ಅನ್ನೋದು ತದ್ಭವ, ಸನ್ನೆ ಸನ್ನೆ ತದ್ಭವ. ಸನ್ನೆ ಅನ್ನೋದು ಸಂಸ್ಕೃತ ಪದ, ತದ್ಭವ ಸನ್ನೆ. ಈಗ ಇಲ್ಲಿ ಇದನ್ನ ದೇಶ ಅಂತ ಪರಿಗಣಿಸಿದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ, ಪೆನ್ನು ಅನ್ನುವಂಥ ಶಬ್ದ ಅನ್ಯ ಭಾಷೆಯ ಶಬ್ದ ಅಂತ ಪರಿಗಣನೆ. ಅದೇ ನೀವೇನ್ ಮಾಡ್ಬೇಕು ಅಂದ್ರೆ ಆಪ್ಷನ್ನ ನೋಡ್ಕೋಬೇಕು. ಆಪ್ಷನ್ನ ನೋಡಿಕೊಂಡು ಮೂರು ಕನ್ನಡ ಪದ ಇದ್ದು ಒಂದು ಸಂಸ್ಕೃತ ಪದ ಇದ್ರೆ ಅದು ಅನ್ಯದೇಶೀಯ. ಮೂರು ಕನ್ನಡ ಪದ ಇದ್ದು ಒಂದು ತದ್ಭವ ಪದ ಇದ್ರೆ ಅದು ಅನ್ಯದೇಶೀಯ. ಮೂರು ಅದರಲ್ಲಿ ಕನ್ನಡ, ಸಂಸ್ಕೃತ, ತತ್ಸಮ ಇದ್ದು ಬೇರೆ ಯಾವುದೋ ಒಂದು ಇಂಗ್ಲಿಷ್ ಪದ ಇದ್ರೆ ಅದು ಆಗ ಅನ್ಯದೇಶ. ಈ ತರ ಪರಿಗಣಿಸ್ತಿದ್ದಾರೆ. ಹಾಗಾಗಿ ಇತ್ತೀಚೆಗೆ ಆ ಸಮಸ್ಯೆ ಆಗಿಲ್ಲ. ಪ್ರಾರಂಭದಲ್ಲಿ 2015 ಮತ್ತು 17ರ ಪ್ರಶ್ನೆ ಪತ್ರಿಕೆಯಲ್ಲಿ ಈ ರೀತಿ ಆಗಿದೆ. ಹಾಗಾಗಿ ಅದು ನಿಮ್ಮ ಗಮನದಲ್ಲಿರಲಿ.
68, 68. ಅದಕ್ಕೆ ನೋಡಿ ಉದಾಹರಣೆಗಳನ್ನು ಕೆಲವೊಂದು ಸರಿ ನೋಡಬೇಕಾಗತ್ತೆ. ಈಗ ಇಲ್ಲಿ ಉದಾಹರಣೆಯಲ್ಲಿ ನಿಮಗೆ ಕಾಡು ಕನ್ನಡ ಪದ ಅಂತ ಕೊಟ್ಟಿರೋದ್ರಿಂದ ನೋಡಿ ಇಲ್ಲಿ ಕಾಗೆ, ಕಾಲು, ಕಾಗದ, ಕಾಡು, ಇದು ಕನ್ನಡ ಪದ ಅಂತ ಈಸಿಯಾಗಿ ಗೊತ್ತಾಗುತ್ತೆ. ಕಾಲು ಕನ್ನಡ ಪದ, ಕಾಗೆ ಕನ್ನಡ ಪದ, ಕಾಗದ ಅದು ಬೇರೆ ಭಾಷೆಯ ಶಬ್ದ. 69. ಆಕಾಶ, ಬಾಗಿಲು, ಕುದುರೆ, ಮುಂಜಾನೆ. ಕೆಲವೊಂದು ಸಾರಿ ನಿಮಗೆ ಒಂದೊಂದು ಶಬ್ದ ಕೊಟ್ಟು ಅದು ಯಾವ ಭಾಷೆ ಶಬ್ದ ಅಂತಲೂ ಕೇಳ್ತಾರೆ. ಯಾವ ಭಾಷೆಯಿಂದ ಬಂದಂಥ ಶಬ್ದ ಅಂತಲೂ.